Vijay, all the best.
Okay.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವಾ ಮುಳಬಾಗಲ್ಗೆ.
ಏನಕ್ಕೆ ಹೋಗ್ತಾ ಇದ್ದೀರಾ?
ನಾವ ನಮ್ಮ ತಂಗಿದು ಹಲ್ದಿ ಇದೆ, ಹೋಗ್ತಾ ಇದ್ದೀವಿ.
ಹೌದಾ? ಓಕೆ.
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ವಿಜಯ್ ಹೇಳ್ದಂಗೆ ನಾವಿವತ್ತು ವಿಜಯ್ ತಂಗಿ ಅದು ಹಲ್ದಿ ಫಂಕ್ಷನ್ಗೆ ಅಂತ ಹೋಗ್ತಾ ಇದ್ದೀವಿ. ಲಾಸ್ಟ್ ವ್ಲಾಗಲ್ಲಿ ನಾನು ವೆಡ್ಡಿಂಗ್ ಶಾಪಿಂಗ್ ಅಂತ ಹೋಗಿದ್ದಕ್ಕೆ ಅದಕ್ಕೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಈ ಮದುವೆ ಬಂದುಬಿಟ್ಟು ನಮಗೆಲ್ಲ ತುಂಬ ಸ್ಪೆಷಲ್. ಯಾಕಂತಂದರೆ ಈ ಮನೆಯಲ್ಲಿ ತುಂಬ ಬಾಯ್ಸ್ದು ಮದುವೆ ಆಗಿದೆ, ಬಟ್ ತುಂಬ ವರ್ಷಗಳ ಹಿಂದೆ ಗರ್ಲ್ಸ್ದು ಮದುವೆ ಅಂತ ಆಗಿರೋದು. After a long long time ಒಂದು ಹುಡುಗಿ ಮದುವೆ ಆಗ್ತಾಯಿರೋದು ಎಲ್ಲರಿಗೂ ತುಂಬ ಸ್ಪೆಷಲ್ಲು. ಫಂಕ್ಷನ್ ಇದ್ದಿದ್ದು ಮುಳ್ಬಾಗಲಲ್ಲಿ. ಬ್ಯಾಂಗ್ಳೂರಿಂದ ನಾನು, ವಿಜಯ್, ವಿಜಯ್ ಅವರ ಅತ್ತೆ, ಮಾವ, ಮಾವನ ಮಗಳು ಎಲ್ಲರೂ ಒಟ್ಟಿಗೆ ಕಾರಲ್ಲಿ ಹೋದ್ವಿ ನಾವು. ಅವತ್ತು ಸ್ಯಾಟರ್ಡೇ, ವಿಜಯ್ಗೇನೋ ಹಾಲಿಡೇ ಇತ್ತು, ಬಟ್ ಸ್ಟಿಲ್ ವರ್ಕಿಂಗ್ ಇದ್ದವರೆಲ್ಲ ಮುಗಿಸ್ಕೊಂಡು ನಾವು ಫೋರ್ ಓ ಕ್ಲಾಕ್ ಹಂಗೆ ಬ್ಯಾಂಗ್ಳೂರು ಬಿಟ್ಟು ಅರೌಂಡ್ ಸೆವೆನ್ ಹಾಗೆ ಮುಳ್ಬಾಗಲ್ನ ಸೇರ್ಕೊಂಡ್ವಿ. ಇಲ್ಲಿ ನೆಕ್ಸ್ಟ್ ಡೇಗೆ ಹಲ್ದಿ.
ಚೈತ್ರ, ಸ್ಟಿಕ್ಸ್ ಎಲ್ಲಿ?
ಯಾವ ಸ್ಟಿಕ್ಸು?
ಇದ್ರ ಜೊತೆಗೆ ಒಂದು, ಅದ್ರ ಜೊತೆಗೆ ಒಂದು.
ಅದರಲ್ಲೇ ಇದೆ ಸ್ಟಿಕ್ಸು. ಹಲ್ದಿದು ತಾನೇ, ಅದರಲ್ಲೇ ಇದೆ.
ನಾವು ಹೋಗೋಷ್ಟರಲ್ಲೇ ಸೆವೆನ್ ಆಗಿತ್ತು. ಸೊ ಆಂಟಿ ನಾವು ಹೋದ ತಕ್ಷಣ ಕಾಫಿ, ಟೀ ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು. ಅದನ್ನೆಲ್ಲ ತಿಂದು ಊಟ ಮಾಡೋದಕ್ಕಿಂತ ಮುಂಚೆ ಈ ಥರ ಹಲ್ದಿ ಡೆಕೋರ್ ಎಲ್ಲ ನಾವೇ ಸೇರ್ಕೊಂಡು ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ಮೇಲ್ಗಡೆನೇ ತುಂಬ ಜಾಗ ಇದೆ ಟೆರೆಸ್ ಮೇಲೆ, ಅಲ್ಲೇ ಮಾಡೋಣ ಅಂತ ಡಿಸೈಡ್ ಆಗಿ ಒಂದು ಸ್ವಲ್ಪ ಪ್ರಾಪ್ಸ್ ಎಲ್ಲನೂ ಅವರು ತರಿಸಿದ್ರು. ನಾನು ಬ್ಯಾಂಗ್ಳೂರಿಂದ ತೊಗೊಂಡು ಹೋಗಿದ್ದೆ. ಈ ಬ್ಯಾಕ್ ಡ್ರಾಪ್ ಅಂತೂ ನೀವು ನೋಡೇ ಇರ್ತೀರಾ, ಎಲ್ಲ ಕಡೆನೂ ಸಿಗುತ್ತೆ. ಟ್ರೆಡಿಷ್ನಲ್ ಆಗಿ ಮನೆಯಲ್ಲೇ ನಾವೇನಾದರೂ ಮಾಡ್ಕೋಬೇಕು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಲಿಂಕ್ ಬೇಕಾದರೆ ಕೇಳಿ, ನಾನು ಕೊಟ್ಟಿರ್ತೀನಿ ನಿಮಗೆ.
ಸೊ ಫೈನಲಿ ಏನೇನೋ ಪ್ಲ್ಯಾನ್ ಮಾಡಿ ಆ ಕಡೆ ಒಂದು ಮಾಡೋಣ, ಈ ಕಡೆ ಒಂದು ಮಾಡೋಣ, ಇಲ್ಲಿ ಇದು ಮಾಡೋಣ ಅಂತ, ಅದೇನದು ಸೇಫ್ಟಿ ಪಿನ್ ಹಾಕೋಣ ಅಂತ ಏನೇನೋ ಇದು ಮಾಡಿದ್ರೆ, ಲಾಸ್ಟ್ ನಮ್ಮ ಚಿಕ್ಕಪ್ಪ ಒಂದು ಸಿಂಪಲ್ ಐಡಿಯಾ, ಈ ಕಡೆ ಒಂದು ಮೊಳೆ ಹೊಡಿತೀನಿ, ಆ ಕಡೆ ಒಂದು ಮೊಳೆ ಹೊಡಿತೀನಿ ಅಂತ. ಈ ತರ ಇದು ಬರುತ್ತಲ್ಲ, ಇದನ್ನೇನಂತಾರೆ, ಈ ಗಾಡಿಗಳೆಲ್ಲ ವೆಯ್ಟ್ ಎತ್ಕೊಂಡು ಹೋಗೋಕೆ. ಸೊ ಈ ತರ ದಾರದಲ್ಲಿ ಸಿಂಪಲ್ ಆಗಿ ಒಂದು ಐಡಿಯಾ ಹೇಳ್ಕೊಟ್ಬಿಟ್ರು, ಇದ್ರಲ್ಲಿ ಹಾಕ್ಬಿಡೋಣ ಅಂತ.
ಈ ತರ ಎಲ್ಲಿ ಬಿಟ್ಟಿದಾರೋ ಆ ಥರ.
ಬಟ್ ಅಷ್ಟು ಫ್ಲವರ್ಸ್ ಇದೆಯಾ?
ಎಷ್ಟು ಫ್ಲವರ್ಸ್?
ಬಟ್ ಸೇಮ್ ಕಲರ್ ಇಲ್ಲ.
ಅಷ್ಟಿದಾವೆ.
ಸ್ವಲ್ಪ lotus flowers ಇದೆ, ವೈಟ್.
Same colour
ಅಷ್ಟಿದೆ.
ಸೇಮ್ ಕಲರ್.
ಅಲ್ಲಿದೆ ನೋಡು.
ಅಂದ್ರೆ
ಅಂದ್ರೆ ಅದಕ್ಕೆ ಈ ಕಲರ್ ಕಲರ್ಸ್ ಜಾಸ್ತಿ ಇದಾವೆ.
Colours. ಅದಾ?
ಆಂಟಿ ತಂದು ತರಿಸಿಟ್ಟಿರೋದು. ನಾನ್ ತಗೊಂಡ್ ಬಂದಿರೋದು ವೈಟ್ ಇದೆ.
ವೈಟ್, ಅದೇ ವೈಟ್ ಇಲ್ಲಿ ಬಿಡೋಣ.
ಲೋಟಸ್ ಇದೆ, ಒಂದ್ ಸ್ವಲ್ಪ ಇದಿದೆ. ಟ್ವೆಲ್ ಟ್ವೆಲ್ ಸೆಟ್ ಇದೆ ಆಯ್ತಾ ಅದು.
ಹಾ.
ಚೈತ್ರ, ಏನ್ ಗೊತ್ತಾ?
ಪಿಂಟ್ರೆಸ್ಟ್ ಅಲ್ಲಿ ನೋಡೋ ಈ ತರ ಬಂದಿದೆ.
ಫಸ್ಟ್ ಏನ್ ಗೊತ್ತಾ, ಅದು ಬಂದ್ಬಿಡ್ಲಿ ಫ್ಲವರ್, ಲೋಟಸ್ ಫ್ಲವರ್.
ಅದೆಲ್ಲ ನಾವು ಮಾಡಕ್ಕಾಗಲ್ವಲ್ಲ ಇವಾಗ.
ಈ ಸೆಟಪ್ ಮೆಹಂದಿಗೆ ಚೆನ್ನಾಗಿರುತ್ತೆ. ಡ್ರಾಪ್ ಬೇಕಂದ್ರೆ ಯಾವ್ದಾದ್ರು
ಇವಾಗ ಇದನ್ನೇ ಫೈನಲೈಸ್ ಮಾಡೋಣ.
ಹಾ, ಇದು ಚೆನ್ನಾಗಿದೆ ಆಕ್ಚುಲಿ.
ಅದಕ್ಕೆ ಹಂಗಿರೋದು.
ನೆಕ್ಸ್ಟು ಚಕ್ರ ಹಾಕೋದು ಮತ್ತು ಬೇರೆ ಫ್ಲವರ್ ಡೆಕೋರೇಷನು, ಚೌಲ್ಟ್ರಿ ಎಲ್ಲ ಬೇರೆಯವ್ರಿಗೆ ಕೊಟ್ಟಿದ್ವಿ. ಇದನ್ನೆಲ್ಲ ನಾವೇ ಸೇರಿಕೊಂಡು ಮಾಡುವಾಗ ಒಂಥರ ಫನ್ ಇರುತ್ತೆ, ಮೆಮರೀಸು ಕ್ರಿಯೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವೇ ಮಾಡೋಣ ಅಂತ ಅಂದ್ಕೊಂಡ್ವಿ. ತುಂಬ ಗ್ರ್ಯಾಂಡಾಗೆಲ್ಲ ಮಾಡಿದೆ. ಈ ಥರ ಅಮೆಝಾನಲ್ಲಿ ಸಿಗುತ್ತಲ್ವ ಈ ಥರ ಬ್ಯಾಕ್ ಡ್ರಾಪು, ಹಲ್ದಿಗಂತಲೇ ಸಿಗುತ್ತೆ, ಲೈಕ್ ಮಾವಿನ ಎಲೆಗಳು, ಬಾಳೆ ಎಲೆಗಳದು ಆ ಥರದ್ದೆಲ್ಲ. ಸೊ ಅದನ್ನು ಆರ್ಡರ್ ಮಾಡಿ ಇಟ್ಟಿದ್ರು. ಸೊ ಅದನ್ನು ನಾವೇ ಎಲ್ಲನೂ ಅರೇಂಜ್ ಮಾಡ್ತಾ ಇದ್ದೀವಿ ಈಗ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಬ್ಬರು ಇಬ್ಬರು ಅಂತಲ್ಲ, ಇಡೀ ಮನೆ ಮಂದಿ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಮಾಡಬೇಕಾದ್ರೇ ಸಖತ್ ಫನ್ ಇತ್ತು. ಈ ಥರ ಚೆನ್ನಾಗಿರುತ್ತಾ, ಆ ಥರ ಚೆನ್ನಾಗಿರುತ್ತಾ ಅಂತ ಅಂದ್ಬಿಟ್ಟು. ಡಿಸೈನ್ಸ್ ಕೂಡ ಅಷ್ಟೇ, ಎಲ್ಲರೂ ಒಬ್ಬೊಬ್ಬರೇ ಐಡಿಯಾ ಕೊಡ್ತಾಯಿದ್ವು. ಮತ್ತು ನಾವು ಪಿಂಟ್ರೆಸ್ಟಲ್ಲಿ ಕೂಡ ಸ್ವಲ್ಪ ರೆಫರೆನ್ಸಸ್ ಎಲ್ಲ ತೊಗೊಂಡು ನಮ್ಮ ಹತ್ರ ಯಾವ ಫ್ಲವರ್ಸ್ ಇದೆಯೋ ಅದಕ್ಕೆ ಯಾವ ಸೂಟ್ ಆಗುತ್ತೋ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ.
ಸೊ ಇವಾಗ ಹಲ್ದಿ ಎಲ್ಲ ಸ್ವಲ್ಪ ಸೆಟ್ ಮಾಡಿದೀವಿ, pre wedding shoot. So
Pre haldi shoot.
Pre haldi shoot, pre wedding ಅಂದ್ರೆ ಪ್ರೀ ಹಲ್ದಿ ಶೂಟ್ ಅಂತ ಅರ್ಥ ಆಯ್ತಾ? ಸೊ ಅವ್ರು ಕೂತ್ಕೊಂಡ್ರೆ ಎಲ್ಲ ಬ್ಯಾಕ್ ಗ್ರೌಂಡ್ ಎಲ್ಲ ಕಾಣತ್ತಾ ಇಲ್ವಾ ಏನು ಅಂತ ಒಂದು ಚೆಕ್ ಮಾಡ್ತಾ ಇದೀವಿ. ಇವರೇ ಪೆಲಿ ಕೂತರು.
ನಮ್ಮದು ಬ್ಯಾಕ್ ಡ್ರಾಪ್ ಎಲ್ಲನೂ ರೆಡಿ ಆಯಿತು. ಮತ್ತು ಡೆಕೋರ್ ಅವರೇ ನಮಗೆ ಲೋಟಸ್ ಬರುತ್ತಲ್ವ ಬ್ರೈಡ್ ಕುತ್ಕೊಳ್ಳೋಕ್ಕೆ, ಅದನ್ನೆಲ್ಲ ಕೊಟ್ಟಿದ್ದರು. ಸೊ ಚೆಕ್ ಮಾಡ್ತಾಯಿದ್ವಿ ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತಾ, ಲೈಕ್ ಆ್ಯಂಗಲ್ ಎಲ್ಲ ಕರೆಕ್ಟಾಗಿ ಮಾಡಿದ್ದೀವಾ ಅಂತ ಅಂದ್ಬಿಟ್ಟು. ಅಷ್ಟರಲ್ಲೇ ಅಮ್ಮ ಮತ್ತು ನಮ್ಮ ಅತ್ತೆ, ಆಂಟಿ ಎಲ್ಲರೂ ಬಂದರು. ಎಲ್ಲರೂ ನೋಡಿ ಖುಷಿಪಟ್ಟರು, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ಏನ್ ಮಾ ಡೆಕೋರೇಷನ್ ಎಲ್ಲ ಹೆಂಗೈತೆ?
ಚೆನ್ನಾಗೈತೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಓಕೆ.
ಡೆಕೋರೇಷನ್ ಅವ್ರು ಬಂದ್ರೆ ಇಷ್ಟು ಚೆನ್ನಾಗಿ ಮಾಡ ಅಷ್ಟು ಚೆನ್ನಾಗಿ ಮಾಡಿದ್ದೀವಿ.
ಅದಕ್ಕೆ ಚೈತ್ರ ವಿಜಯ್
ಹ್ಮ್ ಸರಿ, ನಮ್ಗೆ ಹೆಸರು ಏನೋ ಹಾಡೇನೋ ಆಡ್ತಿದ್ದಲ್ಲ, ಏನ್ ಹಾಡು ಮಾದು?
ఆజీమా కుసాలు చేసేనే పౌడి రసీదు కప్పేనే తినే వస్తువులే తినుమా ఎద్దు నీ ఎద్దులంప ఎయ్యి నా ఎద్దు పైన పన్నెండేళ్ళకు ఒక్కసారి మీ వారినే చూపేను పౌడి ఆల్ పవ డేరా జీమా డేరా లెక్కే ఆవ్ జీమా గుడిస్ లెక్కే ఆవ్ జీమా తొండ లెక్కే ఆవ్ జీమా.
ಅಂತೆ.
ಅಷ್ಟೇನಾ? ಏನ್ ಹಾಡಿದ್ದು?
ಅಷ್ಟೇ. ಅದಾ ಸುಗಾಲಿ ಪಾಠ, ಸುಗಾಲಿ ಪಾಠ.
ಲಂಬಾಡಿ.
ಲಂಬಾಡಿಸು.
ಲಂಬಾಡಿ.
ಸುಗ- ಆ, ಲ- ಲಂಬಾಡಿಸು.
ಹಿಂಗ್ ಮಾಡಿದ್ರೆ
ಅದೇ.
ಮೂರ್ ಜನ ಒಂದೇ ಸಲ ಅಟೆ ಮಾಡ್ಬೇಕು.
ರೌಂಡ್ ರೌಂಡ್. డేరా జీమా డేరా లేకే ఆవ్ జీమా గుడిస్ లేకే ఆవ్ జీమా తొండ లేకే ఆవ్ జీమా కుసాలు చేసేనే.
ఆవ్ జీమా.
ಸರಿ ನಂಗೆ ಮಾಡ್ತಾ ಅದೇ ಸರಿಗೆ ಆಲ್ಫಾ ಡೇರಾ ಜೀಮಾ ಡೇರಾ.
ನಾವು ಮಕ್ಕಳೆಲ್ಲ ಸೇರ್ಕೊಂಡು ಮಾಡಿದ್ದು ಡೆಕೋರ್ ಅಂತೂ ದೊಡ್ಡವ್ರಿಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಫೋ ಡ್ಯಾನ್ಸ್ ಮಾಡ್ತಾ ಇರೋದು ನಮ್ಮ ಅತ್ತೆ, ನಮ್ಮ ಅತ್ತೆ ತಂಗಿ ಅಂದರೆ ನಮ್ಮ ಚಿಕ್ಕತ್ತೆ, ಮತ್ತು ಇನ್ನೊಂದು ಆಂಟಿ ವಿಜಯ್ ಅವರ ಮಾವನ ಹೆಂಡತಿ. ಎಲ್ಲರೂ ಸೇರಿಕೊಂಡು ನಾವು ಡ್ಯಾನ್ಸ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಗೊತ್ತಿರುವಂಥ ಒಂದು ಲಂಬಾಣಿ ಸಾಂಗ್ ಟ್ರೆಡಿಷನ್ ಆಗಿ ಯಾವಾಗಲೂ ಅದೇ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾರಂತೆ ಮನೆಯಲ್ಲಿ. ಸೊ ಆ ಸಾಂಗ್ನ ಹಾಡಿಕೊಂಡು ಡ್ಯಾನ್ಸ್ ಮಾಡಿದ್ರು, ಸಖತ್ ಫನ್ನಾಗಿತ್ತು. ಈ ಥರ ಫಂಕ್ಷನ್ಸಲ್ಲಿ ದೊಡ್ಡ ದೊಡ್ಡ ಈವೆಂಟ್ಸ್ ಎಲ್ಲ ಬೇರೆಯವ್ರಿಗೆ ಕೊಟ್ಟರು ಚಿಕ್ಕ ಚಿಕ್ಕದೆಲ್ಲ ನಾವು ಮನೆಯವರೆಲ್ಲ ಸೇರಿಕೊಂಡು ಮಾಡಿದ್ರೆ ತುಂಬ ಫನ್ನಾಗಿರುತ್ತೆ. ನೀವು ಈ ಥರ ಏನಾದರೂ ಮಾಡ್ತಾಯಿದ್ರೆ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಚಿಕ್ಕದನ್ನ ನೀವೇ ಆರ್ಗನೈಸ್ ಮಾಡಿಕೊಂಡು ಮಾಡೋದಕ್ಕೆ ಟ್ರೈ ಮಾಡಿ, ತುಂಬಾ ಮೆಮರೀಸ್ ಬರುತ್ತೆ ನಿಮಗೆ.
ನನ್ನ ಮದುವೆಗೂ ನೀನು ಇಷ್ಟೆಲ್ಲ ನೋಡು.
ಇನ್ನ
ಇವಾಗ ಎಷ್ಟೇ ಮದುವೆ
ಹೌದು, ಇವಾಗ ಏನ್ ಹುಷಾರಂದ್ರೆ ನನ್ ಮಗಳ ಮದ್ವೆನೋ ಅದಕ್ಕೆ.
ಹಂಗೆ. ಹಾ,
ಮೇಲ್ಗಡೆ ಡೆಕೋರ್ ಎಲ್ಲ ಮಾಡಿ ಫುಲ್ ಫೋಟೋಸ್ ಎಲ್ಲ ತಗೊಂಡು ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲನೂ ಮಾಡಿದ್ವಿ. ಆದರೆ ಅದ್ರದ್ದು ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಅಂತ ನಾನು ಅದು ಯಾವುದನ್ನು ಹಾಕ್ತಾ ಇಲ್ಲ. ಅದೆಲ್ಲ ಆದಮೇಲೆ ಬಂದು ಕೆಳಗಡೆ ಊಟ ಮಾಡಿ ನೆಕ್ಸ್ಟ್ ಡೇ ಹಲ್ದಿ ಇತ್ತು. ಅದಕ್ಕೆ ನಾವು ಪ್ರಾಪ್ಸ್ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಅದನ್ನೆಲ್ಲ ಇಟ್ಕೊಂಡು ಏನೇನಿದೆ ಅಂತ ಚೆಕ್ ಮಾಡ್ತಾಯಿದ್ವಿ. ಯಾಕಂದರೆ ಆ ಪ್ಯಾಕೇಜಲ್ಲಿ ಕಂಪ್ಲೀಟ್ ಗ್ರೂಮ್ ಸೈಡ್ದು ಇತ್ತು, ಬ್ರೈಡ್ ಸೈಡ್ದು ಇತ್ತು. ಸೊ ನಾವು ಬ್ರೈಡ್ ಸೈಡ್ ಮಾತ್ರ ಮಾಡ್ತಿರೋದ್ರಿಂದ ಎಲ್ಲದನ್ನು ಚ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ವಿ. ಇದ್ರದ್ದು ಏನಾದರೂ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ, ಸಖತ್ತಾಗಿದೆ. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ದೊಡ್ಡವರೆಲ್ಲ ನೀಟಾಗಿ ಸ್ನಾನ ಮಾಡಿಕೊಂಡು ಇಲ್ಲಿ ಚಪ್ರ ಪೂಜೆ ಮಾಡೋದಕ್ಕೆ ಅಂತ ಫಸ್ಟ್ ಒಂದು ಕಂಬ ಉಳ್ತಾರೆ. ಚಪ್ರ ಬಂದುಬಿಟ್ಟು ನೆಕ್ಸ್ಟು ಬುಧವಾರ ಹಾಕೋರಿದ್ರು. ಆದರೆ ಸೋಮವಾರ ಬೆಳಗ್ಗೆ ಹಲ್ದಿಗೆ ಮುಂಚೆನೇ ಬೆಳಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಥರ ಒಂದು ಕಂಬ ಉಳಿ ಮುತ್ತೈದೆಯರೆಲ್ಲ ಪೂಜೆ ಮಾಡ್ತಾರೆ. ಸೊ ಅದಕ್ಕೆ ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆಯವರು ಎಲ್ಲನೂ ಎದ್ದು ಬೇಗನೆ ರೆಡಿ ಆಗ್ತಾಯಿದ್ರು. ಈ ಪೂಜೆ ಎಲ್ಲ ಮಾಡಿ ಮುಗಿಸಿ ಕಂಬ ಎಲ್ಲ ನಾಟಿದಾದಮೇಲೆ ನೆಕ್ಸ್ಟು ಹಲ್ದಿ ಪ್ರೋಗ್ರಾಮ್ ಇತ್ತು. ಹಲ್ದಿ ಅಂತಂದರೆ ನಮ್ಮಲ್ಲಿ ಫುಲ್ ಕಂಪ್ಲೀಟಾಗಿ ಈಗ ಮಾಡ್ರನ್ ಆಗಿ ಮಾಡ್ತಾರಲ್ಲ, ಈವ್ನಿಂಗು ಡ್ಯಾನ್ಸ್ಗಳು ಆ ಥರನೂ ಇಲ್ಲ, ಲೈಕ್ ಟ್ರೆಡಿಷ್ನಲ್ ಆಗಿ ಅಂತ it's a blend of tradition and modern ಅಂತಲೇ ಹೇಳ್ಬೋದು. ಲೈಕ್ ಫೋಟೋಸ್ಗೆ ಅಂತ ಅಂದ್ಬಿಟ್ಟು ನಾವು ಈ ಥರ ಎಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡಿ ಹಳೆ ಥರ ಏನು ಮಾಡ್ತಿದ್ರು ಆ ಥರನೂ ಮಾಡಿದ್ವಿ. ಹಾಗಂತ ನಾವು ಟೈಮಿಂಗ್ಸ್ ಎಲ್ಲ ಚೇಂಜ್ ಮಾಡೋದು ಆ ಥರನೂ ಮಾಡಲಿಲ್ಲ. ಈ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ತಿಂಡಿ ಎಲ್ಲ ಮಾಡಿ ಅರೌಂಡ್ ಏಯ್ಟ್ ಥರ್ಟಿ ಹಾಗೆ ಹಲ್ದಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿಬಿಟ್ಟು ಟೈಮಿಂಗ್ಸ್ ಎಲ್ಲ ಒಂದು ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ಮುಗಿಸಿ ನೆಕ್ಸ್ಟು ಹುಡುಗಿಗೆ ಮತ್ತೆ ಅರಿಶಿನ ಹಚ್ಚಿ ಪೂಜೆ ಮಾಡಿಸಿ ತಾಳಿ ಪೋ ಪೋಣಿಸೋ ಶಾಸ್ತ್ರ ಎಲ್ಲನೂ ಮಾಡ್ತಾರೆ.
ಏನು ಏನ್ ಮಾಡ್ತಿದ್ರಿ ಇವಾಗ?
ನಮ್ಮ ತಂಗಿ ಮಗಳದು ಮದುವೆ, ಅದಕ್ಕೋಸ್ಕರ ಕೌರು ಅಂತಾರೆ, ಅದನ್ನ ನಾಟಿ ಪೂಜೆ ಮಾಡಬೇಕು. ತೊಳೆದ್ಬಿಟ್ಟು ಚಪ್ರದ ಕೋಲು, ಚಪ್ರದ ಚಪ್ರ ಹಾಕೋದಕ್ಕೆ ಫಸ್ಟ್.
ಚಪ್ರದ ಕೋಲ್ ಹಾಕ್ಬಿಟ್ಟು ಚಪ್ರ ಹಾಕೋದಕ್ಕೆ ಫಸ್ಟು ಕಂಬ ಉಳಿ ಅದಕ್ಕೆ ಪೂಜೆ ಮಾಡಬೇಕು. ಅದಕ್ಕೆ ಬೆಳಗ್ಗೆ ಎದ್ದು ರೆಡಿಯಾಗಿ
ಬರ್ತಾ ಇದೀವಿ.
ಹ್ಮ್
ಎಲ್ಲರೂ ಹೋಗ್ತಾ ಇದೀವಿ.
ರೆಡಿಯಾಗಿ ಚಪ್ಪರ ಪೂಜೆ ಮಾಡಕ್ಕೆ ಹೋಗ್ತಾ ಇದೀವಿ.
ಎಲ್ಲ ಐಟಮ್ಸ್ ಪೂಜೆ ಮಾಡಕ್ಕೆ.
ಎಲ್ಲ ಪೂಜೆ ಮಾಡಕ್ಕೆ ಹಾ ಬರ್ತಾ ಇದೀನಿ.
ఉండు, కలుషం కలుషం లేట్ అవుతాను, పూజ చేస్తా అన్నారు కలశానికి.
ಹಾ, ಕಡ್ಡಿ
ಸ್ವಲ್ಪ ಇಲ್ಲಿ ನೋಡಿ.
ಇಟ್ಲಷ್ಟೇ.
ಯಾವುದಾದ್ರೂ ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆ ಮನೆ ಮುಂದೆ ಎಲ್ಲನೂ ನೀರು ಹಾಕಿ ತೊಳೆದು ರಂಗೋಲಿ ಹಾಕೋದು ತುಂಬ ಇಂಪಾರ್ಟೆಂಟು. ಇದೊಂಥರ ಪಾಸಿಟಿವ್ ಸೈನು. ಆಂಟಿ ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿದಾದಮೇಲೆ ನಾವೀಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಮ್ಮ ಆಗಲೇ ಹೇಳ್ದಂಗೆ ಚಪ್ರ ಹಾಕೋದಕ್ಕಿಂತ ಮುಂಚೆ ಈ ಥರ ಒಂದು ಕಂಬ ತೊಗೊಂಡು ಬಂದು ಅದಕ್ಕೆ ಎಲ್ಲನೂ ಅರಿಶಿನ ಹಚ್ಚಿ ಕುಂಕುಮ, ವಿಭೂತಿ, ಮಾವಿನ ಸೊಪ್ಪು ಎಲ್ಲನೂ ಕಟ್ಬಿಟ್ಟು ಐದು ಜನ ಮುತ್ತೈದೆಯರು ಪೂಜೆ ಮಾಡಿಬಿಟ್ಟು ಈ ಥರ ಒಂದನ್ನು ನಾಟ್ತಾರೆ.
ಮೂವರು ಇಕ್ರಿ ನೀವು ಮೂವರು ಅಲ್ಲ ಪೂಜೆ ಮೂವರು ಮಾಡ್ತೀರಲ್ಲ, ಹಿಂಗೆ ಇಕ್ಕೊಂಡ್ಬಿಡ್ತೀನಿ. ಹೌದಾ? ಮೂವರು ಮಾಡ್ರಿ ಏನಕ್ಕೆ?
ಹ್ಮ್ ಹೌದು, ಇದು ಮಣ್ಣು ಕಡಿಮೆ ಹಾಕಿರ್ಬೇಕು, ಒಳಗಡೆ ಹೋಗ್ಬೇಕಲ್ಲ ಇವಾಗ.
ಹೋಗುತ್ತೆ ಚೀಲ
ಹೋಗುತ್ತಾ? ಸರಿ, ಪಾಲು ಪಾಲು ಎಸೆಕಲ್ಲ ಮೂರು ಸಾಲ ಮಧ್ಯದಲ್ಲಿ ಎಸೆ.
ಹೊಸ ಮಣ್ಣಲ್ಲ.
ಇಲ್ಲ, ಸವಿತಾ ಹೇಳಿದ್ದು, ನನ್ಗೆ ಗೊತ್ತಿಲ್ಲ.
ಅಲ್ಲ, ನಾನು ಹೇಳ್ದೆ
ಹ್ಮ್ ಹ್ಮ್ ಹೌದು. ಹ್ಮ್.
ಈ ಥರ ಮನೇಲಿರೋ ಲೇಡೀಸ್ ಎಲ್ಲ ಬೆಳಗ್ಗೆ ಎದ್ದು ಪೂಜೆ ಮಾಡ್ತಾಯಿದ್ರೆ ನಾವು ಅಂಕಲ್ ಅವರೆಲ್ಲ ನೋಡ್ತಾ ಇದ್ವಿ, ಸಜೆಷನ್ಸ್ ಕೂಡ ಕೊಡ್ತಾಯಿದ್ವಿ. ಒಂದು ಮೂಟೆಯಲ್ಲಿ ಮರಳು ಹಾಕಿ ಅದಕ್ಕೆ ಇದ ಈ ಕಂಬನ ಉಳೋದು. ಅದಕ್ಕಿಂತ ಮುಂಚೆ ಇದಕ್ಕೆ ಅರಿಶಿನ, ಕುಂಕುಮ ಮತ್ತು ಬಾ ಮಾವಿನ ಸೊಪ್ಪು, ಹೂವು ಎಲ್ಲ ಇಟ್ಟು ಒಂದು ಚೀಲದೊಳಗಡೆ ಮಣ್ಣು ತುಂಬಿ ಆ ಚೀಲಕ್ಕೂ ಪೂಜೆ ಮಾಡ್ತಾರೆ. ಆ್ಯಕ್ಚುಲಿ ಅರಿಶಿನ, ಕುಂಕುಮ, ಹಾಲು, ತುಪ್ಪ ಅದೆಲ್ಲ ಹಾಕಿ ಆಮೇಲೆ ಈ ಕಂಬನ ಉಳುವಂಥದ್ದು. ಅದಕ್ಕಿಂತ ಮುಂಚೆ ಐದು ಜನ ಮುತ್ತೈದೆಯರು ಇದಕ್ಕೆ ಎಲ್ಲ ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಮಾಡ್ತಾರೆ. ಅಷ್ಟರಲ್ಲಿ ಇನ್ನೂ ಸ್ವಲ್ಪ ರಿಲೇಟಿವ್ಸ್ ಎಲ್ಲನೂ ಬಂದರು. ಸೊ ನಾವು ನೈಟ್ ಇದ್ದಿದ್ದಕ್ಕಿಂತ ಮಾರ್ನಿಂಗ್ ಎಲ್ಲ ಮತ್ತೆ ಬರೋಕ್ಕೆ ಸ್ಟಾರ್ಟ್ ಆದರು. ಇವಾಗ ಕಂಬನ ಎಲ್ಲರೂ ಉಳ್ತಾ ಇದ್ದಾರೆ. ಮದುವೆ ಕಾರ್ಯಗಳು ಅಫಿಷಿಯಲ್ ಆಗಿ ಸ್ಟಾರ್ಟ್ ಆಗುತ್ತೆ ಅಂತ ಇದು ಒಂದು ಸೈನು. ಈ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಅರೌಂಡ್ ಸೆವೆನ್ ಸೆವೆನ್ ಥರ್ಟಿ ಆಗಿತ್ತು. ನೆಕ್ಸ್ಟು ಇನ್ನೇನು ಹಲ್ದಿ ಶಾಸ್ತ್ರನೂ ಸ್ಟಾರ್ಟ್ ಮಾಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಮನೆಯಲ್ಲಿ ತುಂಬ ಜನ ಇದ್ದಿದ್ದರಿಂದ ಮನೇಲಿ ಏನೂ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಲ್ಲ, ಎಲ್ಲ ಹೊರಗಡೆ ಹೋಟೆಲಿಂದನೇ ತೊಗೊಂಡು ಬಂದಿದ್ದು. ಆ್ಯಂಡ್ ಹಲ್ದಿ ಎಲ್ಲ ಮುಗಿಯೋಷ್ಟರಲ್ಲಿ ಸ್ವಲ್ಪ ಟಯರ್ಡು ಆಗಿರುತ್ತೆ ಮತ್ತು ಟೈಮ್ ತುಂಬ ಜಾಸ್ತಿನೇ ತೊಗೊಳುತ್ತೆ ಅಂತಂದ್ಬಿಟ್ಟು ಫಸ್ಟು ನಾವು ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಹಲ್ದಿಗೆ ರೆಡಿ ಆದ್ವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹ್ಮ್.
ರಾತ್ರಿ ನಾವೆಲ್ಲ ಸೇರಿ ಮಾಡಿದಂಥ ಹಲ್ದಿ ಡೆಕೋರ್ ಇದು. ರಾತ್ರಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬರಲ್ಲ ಅಂತಂದ್ಬಿಟ್ಟು ಬೆಳಗ್ಗೆ ಒಂದು ಶಾರ್ಟ್ ತೊಗೊಂಡ್ವಿ.
ಆ రండి రండి నమస్కారం, సభకి నమస్కారం.
ಶ್ರಾವಣಿ ಬಲಗಾಲು.
ಅದೇ ಸ್ಟಾರ್ಟ್ ಮಾಡ್ಲಾ? ಒಂದೊಂದೇ ಕೊಡ್ತೀನಿ ಇವಾಗ.
ಓಕೆ ಸರ್.
ಏ ಆಕ್ಚುಲಿ ಏನಂದ್ರೆ ಒಬ್ಬೊಬ್ರೇ ಬಂದು ಹಿಂಗ್ ಕೊಟ್ಬಿಟ್ರೆ
ಹಾ, ಚೆನ್ನಾಗಿರುತ್ತೆ, ಲೈನ್ ಅಲ್ಲಿ ನಿಂತ್ಕೊಂಡ್ಬಿಡಿ ಎಲ್ಲ.
ತೆಗೀರಿ, ಈ ಕೂಸನ್ ತೆಗೀರಿ ಫಸ್ಟ್. ಕೂಸು ಅಲ್ಲೋಗಿ ಕುರಿ, ಅಲ್ಲೋಗು.
ಹೋಗಿ ಫಸ್ಟ್ ಕೂಸು ಕೊಡ್ತೇನೆ ಬಿಡಿ.
ಹಾ, ಕೂಸು.
ಇಲ್ಲ ಮೋನಿಕಾ, ನಾನು ಇಲ್ಲಿ ಕೊಡ್ತಾ ಇರ್ತೀನಿ, ಒಬ್ರೊಬ್ರು ನೀನ್ ಬಂದು ಅವ್ರಿಗೆ ಕೊಡಿ.
ನಮ್ಮ ಔಟ್ಫಿಟ್ಸ್ ಬಗ್ಗೆ ಮಾತಾಡೋದಾದರೆ ಆ್ಯಕ್ಚುಲಿ ಬ್ರೈಡ್ ಬಂದುಬಿಟ್ಟು ವೈಟ್ ಹಾಕ್ಕೊಂಡು ಮಿಕ್ದವರೆಲ್ಲ ಯೆಲ್ಲೋ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಬ್ಲೂ ಹಾಕೋಣ, ಯಾವಾಗಲೂ ಯಾಕೆ ಒಂದೇ ಥರ ಅಂತ ಅಂದ್ಕೊಂಡ್ವಿ. ಬಟ್ ಆಗಲೇ ಹೇಳ್ದಂಗೆ ನಮ್ದು ಸ್ವಲ್ಪ ಟ್ರೆಡಿಷ್ನಲ್ ಫ್ಯಾಮಿಲಿ ಆಗಿರೋದ್ರಿಂದ ಸ್ವಲ್ಪ ಟ್ರೆಡಿಷನ್ಸ್ ಎಲ್ಲ ಫಾಲೋ ಮಾಡೋದ್ರಿಂದ ಬ್ರೈಡ್ ಯೆಲ್ಲೋನೇ ಹಾಕಬೇಕು ಅಂತ ಅಂದರು. ಆಮೇಲೆ ಹೋಗಲಿ ನಾವೆಲ್ಲನೂ ವೈಟ್ ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಅದರಲ್ಲಿ ದೊಡ್ಡವರೆಲ್ಲನೂ ನಾವು ವೈಟ್ ಹಾಕಲ್ಲ, ಅದು ಬೇಡ ಅಂತಂದರು. ಸರಿ ಹೋಗಲಿ, ದೊಡ್ಡವರೆಲ್ಲನೂ ಯೆಲ್ಲೋ ಹಾಕಿ ನಾವು ಸ್ವಲ್ಪ ಯಂಗ್ ಯೂತ್ ಎಲ್ಲನೂ ವೈಟ್ ಕಲರ್ ಡ್ರೆಸ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ವೈಟ್ ಹಾಕ್ಕೊಂಡಿದ್ದೀವಿ. ವೈಟ್ ಅಂದರೆ ಪ್ಯೂರ್ ವೈಟ್ ಅಲ್ಲ, ಹಾಫ್ ವೈಟು, ಒಂದು ಸ್ವಲ್ಪ ಕ್ರೀಮ್ ಕಲರು, ಆ ಥರ ವೈಟ್ ಬ್ಯಾಕ್ಗ್ರೌಂಡ್ ಬರೋ ಥರ ಹಾಕ್ಕೊಂಡಿದ್ರಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಫ್ಯಾಮಿಲಿ. ನಮ್ಮ ಮಾವ ಅವ್ರು ಬಂದಿರಲಿಲ್ಲ, ನಾನು ಅತ್ತೆ ವಿಜಯ್ ಮಾತ್ರ ಮೂರು ಜನ ಇದ್ವಿ. ಆಗಲೇ ಹೇಳ್ದಂಗೆ ದೊಡ್ಡವರೆಲ್ಲ ಯೆಲ್ಲೋ ಅಂತಂದ್ಬಿಟ್ಟು ನಮ್ಮ ಅತ್ತೆ ಯೆಲ್ಲೋ ಕಲರ್ ಸ್ಯಾರಿ ಹಾಕಿದ್ದಾರೆ. ಸೈಡಲ್ಲಿ ಡ್ಯಾನ್ಸ್ ಎಲ್ಲ ನಡೀತಾ ಇದ್ದರೆ ಆಂಟಿ ಬಂದು ಇಲ್ಲಿ ಅರಿಶಿನ ಹಚ್ತಾ ಇದ್ದಾರೆ. ಬ್ರೈಡ್ ಅವ್ರ ಅಮ್ಮ ಇವರು. ಫಸ್ಟು ಅವ್ರು ಹಚ್ಚಿದಾದಮೇಲೆ ನೆಕ್ಸ್ಟು ಮುತ್ತೈದೆಯರೆಲ್ಲ ಒಬ್ಬೊಬ್ಬರಾಗಿ ಬಂದು ಅರಿಶಿನ ಕೈಗೆ, ಕಾಲಿಗೆ ಮತ್ತು ಬೆನ್ನಿಗೆ ಓವರಾಲ್ ಎಲ್ಲರೂ ಹೇಗೆ ಹಚ್ತಾರೋ ಅದೇ ಥರ ಅರಿಶಿನ ಹಚ್ಚಿ ಶಾಸ್ತ್ರ ಮಾಡ್ತಾಯಿದ್ರು. ಒಂದು ಒಂದು ಕಡೆ ಅರಿಶಿನ ಶಾಸ್ತ್ರ ಎಲ್ಲ ನಡೀತಾ ಇದ್ದರೆ ಇನ್ನೊಂದು ಕಡೆ ನಾವೆಲ್ಲ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ನನಗೆಲ್ಲ ಡ್ಯಾನ್ಸ್ ಬರಲ್ಲ, ವಿಜಯ್ ಮತ್ತು ಅವ್ರ ಕಸಿನ್ಸ್ ಎಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾರೆ. ಬಟ್ ಅದರದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಇಲ್ಲಿ ಹಾಕೋಕ್ಕೆ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ನಿಮಗೆ ಗೊತ್ತಿರೋಂಗೆ ಮೂವಿ ಸಾಂಗ್ಸ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ. ಇಲ್ಲಿ ಅರಿಶಿನ ಎಲ್ಲ ಹಚ್ತಾ ಇದ್ದರೆ ಅಲ್ಲಿ ವಾದ್ಯದವರೆಲ್ಲನೂ ಬಂದಿದ್ದರು. ಅದೊಂಥರ ಗೂಸ್ ಬಂಪ್ಸ್ ಬರೋ ಥರ ಅಂತ ಅನಿಸುತ್ತೆ. ಫಸ್ಟು ಸಾಂಗ್ಸ್ ಎಲ್ಲ ಇಟ್ಕೊಂಡು ಡ್ಯಾನ್ಸ್ ಮಾಡೋದು ಒಂಥರ ಆದರೆ, ಈ ಥರ ಟ್ರೆಡಿಷನ್ಸ್ ಎಲ್ಲ ಫಾಲೋ ಮಾಡಬೇಕಾದ್ರೆ ಅರಿಶಿನ ಹಚ್ಚಬೇಕಾದ್ರೆ ಮಂಗಳವಾದ್ಯ ಸೌಂಡು ಅದೊಂಥರ ಚೆನ್ನಾಗಿರುತ್ತೆ. ಫಸ್ಟು ಎಲ್ಲ ಅರಿಶಿನ ಹಚ್ಚಿದಾದಮೇಲೆ ಇಲ್ಲಿ ಕಪಲ್ಸ್ ಎಲ್ಲ ಬಂದು ಜಡ್ಡಿ ಬರುತ್ತಲ್ಲ, ಜಡ್ಡಿಯಲ್ಲಿ ನೀರು ಹಾಕಿ ಅರಿಶಿನ ಸ್ನಾನ ಮಾಡಿಸ್ತಾರೆ. ಅದಾದಮೇಲೆ ಫುಲ್ಲು ವಾಟರ್ ಎಲ್ಲ ತೊಗೊಂಡು ಸಖತ್ತಾಗಿ ಆಟ ಎಲ್ಲ ಆಡಿದ್ವಿ. ಇದು ಫೋಟೋಗ್ರಫಿನೂ ಸಖತ್ತಾಗಿ ಬಂದಿದೆ. ಇನ್ ಕೇಸ್ ನಾನು ಏನಾದರೂ ಫೋಟೋಸ್ ಸಿಕ್ಕರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ಮಾಂಗಲ್ಯ ಪೋಣಿಸೋ ಶಾಸ್ತ್ರ ಮಾಡ್ತಾಯಿದ್ದಾರೆ ಐದು ಜನ ಮುತ್ತೈದೆಯರು ಸೇರಿ.
ಮತ್ತೆ ಏನ್ ಮಾಡ್ತಿದ್ದೀರಾ?
ಮಾಂಗಲ್ಯ ಪೋಣಿಸ್ತಾ ಇದ್ದಾರೆ.
ಓಕೆ.
ಅದಕ್ಕೆ ತಾಯಿ ಮಾ ತಾಯಿ ಮನೆ ಮಾಂಗಲ್ಯ ಇಪ್ಪತ್ತೊಂದೇಲೆ ದಾರ ಹಾಕೊಂಡಿದ್ದಾರೆ. ಅದಕ್ಕೆ ನೀಟಾಗಿ ಅರ್ಶಿನ ಬಳ್ದಿದ್ದಾರೆ. ತಾಯಿ ಕೈಯಲ್ಲಿಂದ ಐದು ಮಣಿ ಹಾಕ್ಸ್ತಾರೆ.
ಹ್ಮ್
ಎಲ್ಲ ಮುತ್ತೈದೆ ಐದ್ ಜನನು ಒಂದೊಂದು ಮಣಿಗಳು ಹಾಕಿ ತಾಯಿ ಬಂದು ತಟ್ಟೆ ಮಾಂಗಲ್ಯ ಹಾಕ್ತಾರೆ.
ಹ್ಮ್ ಹ್ಮ್ ಓಕೆ.
ಬಟ್ಲದ ಮಾಂಗಲ್ಯ. ಹ್ಮ್
ಅಂದ್ರೆ ತಟ್ಟೆ ಬಂದು ಗಂಡ ಅವ್ರು ಕಟ್ತಾರೆ.
ಗಂಡ ಅವ್ರು ಕಟ್ತಾರೆ. ಆ, ಅತ್ತೆ ಮನೆಯವ್ರು ಕಟ್ತಾರೆ. ಇದು ಬಂದು ಬಟ್ಲ ಮಾಂಗಲ್ಯ ಅಮ್ಮ ಕಟ್ತಾರೆ. ದಾರೆ ನಿಲ್ಸಕ್ ಮುಂಚೆ ಇದನ್ನ ಕಟ್ಸಿ ಗೌರಿ ಪೂಜೆ ಮಾಡಿಸಿ ಮಾಂಗಲ್ಯ ದಾನೆ ಕರ್ಕೊಂಡು ಹೋಗ್ತಾರೆ.
చేపట్టు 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 ఫోటో తీసుకుంటాను.
ಗಣೇಶ, ಒಂದು ಫೋನ್ ಕೊಡು ನಂದು, ಇಲ್ಲಿ ಫೋಟೋ ಅಂತ ತೆಗಿಯೋಣ.
ಆವತ್ತು ಸಂಡೇ ಆಗಿದ್ದರಿಂದ ಸಮಥಿಂಗ್ ಯಮಗಂಡ ಕಾಲ ಏನೋ ಬರುತ್ತೆ ಅಂತ ಅಂದ್ಬಿಟ್ಟು ಹಲ್ದಿ ಪ್ರೋಗ್ರಾಮ್ ಎಲ್ಲ ಬೇಗ ಮುಗಿಸಿ ನೆಕ್ಸ್ಟು ಮತ್ತೆ ಹೆಣ್ಣಿಗೆ ಸ್ನಾನ ಮಾಡಿಸಿ ಆವತ್ತಿನ ದಿನಾನೇ ದೇವ್ರೂಟ ಅಂತ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಮದುವೆ ಹೆಣ್ಣಿಗೆ ತಂದಿರುವಂಥ ಹೊಸ ಬಟ್ಟೆ, ಒಡವೆ ಮತ್ತು ಮಾಂಗಲ್ಯ ಎಲ್ಲದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳುವಂತಹ ಪ್ರೋಗ್ರಾಮ್ ಇದು. ಅದೆಲ್ಲ ಮಾಡಾದಮೇಲೆ ಇಲ್ಲಿ ಮಾಂಗಲ್ಯ ಪೋಣಿಸ್ತಾ ಇದ್ದಾರೆ. ಆಂಟಿ ಆಲ್ರೆಡಿ ಹೇಳ್ದಂಗೆ ಐದು ಜನ ಮುತ್ತೈದೆಯರು ಸೇರಿ ಈ ಐದು ಮಣಿಗಳನ್ನ ಕೂಡ ಒಲ್ದು ಶಾಸ್ತ್ರೋಕ್ತವಾಗಿ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿ ಪೂಜೆ ಮಾಡುವಂಥದ್ದು.
ಇಲ್ಲಿ ನೋಡ್ರಿ ಎಲ್ರು, ಒಂದ್ ಸೆಕೆಂಡ್.
ಇಲ್ಲಿ ಇಕ್ಕೊಳ್ರಿ ಹಂಗೆ ಇಕ್- ಅಕ್ಕ ಹಿಂಗ್ ನೋಡ್ರಿ.
ಮತ್ತೆ ಇಕ್ಕಣ.
ಅಲ್ಲ ಅಲ್ಲ, ಸುಮ್ನೆ ಅದಕ್ಕೆ ಫೋಟೋ.
ಇಲ್ಲಿ ನೋಡಿ ಅತ್ತೆ.
ಹಾ.
ಇಲ್ಲಿ ನೋಡಿ. ಅಷ್ಟೇ.
నేను ಇವಾಗ ಪೂಜೆ ಮಾಡೋದು ಅಲ್ಲಿಕ್ಕೆ ಅಮ್ಮನವ್ರ ಹತ್ರ.
ಅಲ್ಲ ಅಲ್ಲ, ಮಾಡ್ತಿದ್ದೀರಲ್ಲ ಹಂಗೆ ಇಕ್ರಿ, ಏನಂತೆ ಪರವಾಗಿಲ್ಲ.
ಇರ್ಲಿ ಇರ್ಲಿ, ಅವ್ರು ತಗೊಂತಾರೆ.
ನೀವ್ ಮಾಡ್ರಿ.
ಬೇಡ ಬೇಡ, ಉಣ್ಣಿಲ್ಲ.
ಮೀನ್ ವೈಲ್ ಅಲ್ಲಿ ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಬ್ರೈಡ್ ಕೂಡ ನೀಟಾಗಿ ರೆಡಿಯಾಗಿ ಬಂದು ಇಲ್ಲಿ ಮತ್ತೆ ಅರಿಶಿನ ಹಚ್ಚುವಂಥ ಶಾಸ್ತ್ರ ಇದೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಂದು ಮದುವೆ ಸೀನ್ಸ್ ಎಲ್ಲ ನಂಗೆ ಹಾಗೆ ಬ್ಯಾಕ್ವರ್ಡ್ ಫ್ಲ್ಯಾಶಲ್ಲಿ ಬರ್ತಾಯಿತ್ತು, ಈ ಥರ ಆಗಿತ್ತಲ್ವಾ ಅಂತ ಅಂದ್ಬಿಟ್ಟು.
ಅಕ್ಕ, ಯಾವ ಕಡೆ ಬಂದ್ ಕುತ್ಕೊಬೇಕು ಶ್ರಾವಣಿ?
ಹಂಗೆ. ದೀಪ ಐತೆ ನಿಧಾನಕ್ಕೆ.
ಈ ಕಡೆಯಿಂದ ಬಂದು
ಎಡಗಡೆ, ಹಿಂಗ ಹಿಂಗ.
ಈ ಈ
ಹಾ, ಅದೇ ಕಳ ಹಂಗಂತ ಅವಳೆ ನೀನ್ ಹೇಳ್ತಾ ಇದ್ದೆ. ಬಲಗಾಲ್ ಮುಂದೆ ಇಕ್ಕಿ ಸಭೆಗೆ ನಮಸ್ಕಾರ ಮಾಡ್ಕೊಂಡು.
ಏ ಸಭೆಗೆ ನಮಸ್ಕಾರಂ. ಅಲ್ಲ, ಅಡ್ಡ ಇರುತ್ತೆ. ನೋಡು ಅಮರ್.
ಇಲ್ಲಿ ಕೂಡ ಅಷ್ಟೇ ಒಂಬತ್ತು ಜನ ಮುತ್ತೈದೆಯರು ಅರಿಶಿನ ಹಚ್ಚಿ ಆಶೀರ್ವಾದ ಮಾಡಬೇಕು. ಫಸ್ಟು ಅತ್ತೆ, ಆಮೇಲೆ ಆಂಟಿ, ಕಳಸ ಇರ್ತಾರಲ್ವ ಆಂಟಿ, ಎಲ್ಲರೂ ಮಾಡಿದಾದಮೇಲೆ ನನಗೂ ಮಾಡೋಕ್ಕೆ ಹೇಳಿದ್ರು. ನಾನು ಕೂಡ ಎಲ್ಲ ಅರಿಶಿನ ಹಚ್ಚಿ, ಇದೆಲ್ಲ ನನಗೆ ಒಂದೊಂದು ಸಲ ನೆನಪಿರುತ್ತೆ, ಒಂದೊಂದು ಸಲ ನೆನಪಿರಲ್ಲ, ಆದರೂ ಹೇಳ್ಕೊಡ್ತಾ ಇರ್ತಾರೆ. ಸೊ ಅವ್ರು ಹೇಳ್ದಂಗೆ ಎಲ್ಲನೂ ಶಾಸ್ತ್ರಗಳ ಕೂಡ ಮಾಡಿದೆ.
ಇವ್ರು ಗೊತ್ತೇ ಇರ್ತಾರೆ ನಿಮಗೆ, ವಿಜಯ್ ಅವ್ರ ಅಣ್ಣ ನಮ್ಮ ಭಾವ. ವಿಜಯ್ ಮತ್ತು ಇವರು ಸೇರಿದ್ರೆ ಸಖತ್ ಫನ್ನಿಯಾಗಿರುತ್ತೆ ಕಾನ್ವರ್ಸೇಷನ್ನು. ನೀವು ಕೂಡ ಎಂಜಾಯ್ ಮಾಡಿ ಈ ಸಲ.
ఇంకా ఏం వీకే అంటే?
వికే. విరాట్ కోహ్లీ. బాగుండలే సవక. ఎంత తెలుసా కటింగ్? నూరు రూపాయలు ఇచ్చిన.
మాది పీకే కటింగ్.
పీకే కటింగ్ అంటే?
అంటే మొత్తం పీకే వేస్తాం అనమాట. ఇది వీకే, మాది పీకే.
అట్లనా?
ఏముండదు.
బాగుంది బా, వీకే పీకే. నువ్వు ఎంత ఇస్తువే?
ఆ, మాది రెండు మాది రెండు కటింగ్ సరసు వస్తుంది అనేసి ఇట్లా చేసి.
ఈ నాకు కూడా రెండు కటింగ్లు సరసు వస్తుంది బా.
ఉమ్.
నాకు ఈడ మాత్రం ఎక్కువ పెరిగేది.
ముందు ఎనభై ఇస్తా ఉంటున్నా, కానీ ఇప్పుడు అన్ని కాస్ట్ ఆఫ్ లివింగ్ పెరిగిపోయింది అనేసి నూరు రూపాయలు తీసుకున్నాను నా దగ్గర.
ఆ. పాపం ఆడు కూడా బతకాల కదా.
ఆహా. లే ఆ,
లేకపోతే నువ్వు పని చేయరా, నువ్వే ట్రిమ్మర్ ఎత్తుకుని నువ్వే కట్ చేసే అంత.
అదే అనుకోండి నేను కూడా. ఉమ్, ఉమ్, ఉమ్.
అంతేలే సవక.
ಎಲ್ಲರೂ ಅರಿಶಿನ ಎಲ್ಲ ಹಚ್ಚಿದ ಆದಮೇಲೆ ನೆಕ್ಸ್ಟು ಇಲ್ಲಿ ಅರಿಶಿನ ಕುಟ್ಟೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದಾರೆ. ಮತ್ತು ಇಲ್ಲಿ ಬಂದುಬಿಟ್ಟು ವಿಜಯ್ ಅವರ ಅಕ್ಕ, ಇವ್ರ ಫ್ಯಾಮಿಲಿಯಲ್ಲೆಲ್ಲ ದೊಡ್ಡ ಹೆಣ್ಮಗಳು ಅಂತಂದರೆ ಇಂದು ಅಕ್ಕ. ಇವರಂತೂ ಎಲ್ಲರಿಗೂ ಫೇವ್ರೇಟು. ಇವ್ರು ಕೂಡ ಅರಿಶಿನ ಹಚ್ತಾ ಇದ್ದಾರೆ. ಇದಾದಮೇಲೆ ನೆಕ್ಸ್ಟು ಎಲ್ಲರೂ ಸೇರಿಕೊಂಡು ಅರಿಶಿನ ಕುಟ್ಟೋದು. ಅರಿಶಿನ ಕುಡೋ ಕುಟ್ಟೋದು ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿದರು. ಸೀರೆ ಹಾಕಿ, ಒಡವೆ ಹಾಕಿ, ಅದಂತೂ ಸಖತ್ತಾಗಿದೆ. ಅದ್ರದ್ದು ಕ್ಲಿಪ್ಪಿಂಗ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಬಟ್ ನಾನು ತೊಗೊಂಡಿದ್ದೀನೋ ಇಲ್ಲೋ ಮರ್ತೋಗ್ಬಿಟ್ಟಿದ್ದೀನಿ.
ಒಂದ್ ನಿಮಿಷ. ಹಾ, ಒಂದ್ ನಿಮಿಷ ಇರು ಚೈತ್ರ, ಆಯ್ತು. ಇವಾಗ ಇವಾಗ ಹೊಡಿಯೋ ಚೈತ್ರ. ಇಲ್ಲಿ ನೋಡ್ರಿ ಇಬ್ರು, ನೀವಿಬ್ರು ಇಲ್ಲಿ ನೋಡ್ರಿ, ಹಂಗೆ ಮಾಡ್ತಾ ಮಾಡ್ತಾ ನೋಡ್ರಿ. ಚೈತ್ರ ಇಲ್ಲಿ ನೋಡು, ಎರಡು ಕೈಯಲ್ಲಿ ಮಾಡು. ಹಾ, ಓಕೆ.
ಈ ಥರ ಅರಿಶಿನ ಕುಟ್ಟಿ ಎಲ್ಲ ಶಾಸ್ತ್ರಗಳು ಕಂಪ್ಲೀಟ್ ಆದಮೇಲೆ ಲಾಸ್ಟಲ್ಲಿ ಮದುವೆ ಹೆಣ್ಣಿಗೆ ಆರತಿ ತೆಗೆದ್ರೆ ನಮ್ಮ ಹಲ್ದಿ ಫಂಕ್ಷನ್ನು ಅವತ್ತಿಗೆ ಕಂಪ್ಲೀಟ್ ಆದಂಗೆ. ಸ್ವಲ್ಪ ಫೋಟೋಸ್ನೆಲ್ಲ ಕೂಡ ಅಟ್ಯಾಚ್ ಮಾಡ್ತಾಯಿದ್ದೀನಿ, ನಿಮಗೆಲ್ಲ ಇಂಟ್ರೆಸ್ಟ್ ಇದ್ದರೆ ನೋಡಿ. ಆ್ಯಂಡ್ ಕೊನೆವರೆಗೂ ವ್ಲಾಗ್ನ ನೋಡಿದ್ದಕ್ಕೆ thank you so much. ನಿಮಗೆ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಸ್ ಎಲ್ಲನೂ ಮದುವೆ, ಚೌಲ್ಟ್ರಿದು, welcome function, reception and ಮುಹೂರ್ತ ಎಲ್ಲ ವೀಡಿಯೋಸ್ನೂ ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you so much.